ರಾಜಕಾರಣ ರಾಜಕಾರಣಿ ಅದಕ್ಕಿಂತ ಹೆಚ್ಚಾಗಿ ತುಂಬ ಅಪ್ರೋ ಮದುವೆಗೆಲ್ಲ ಬಂದು ಬೇಕಾಗಿ ಮಾತನಾಡಿದ ಪ್ರತಿಯೊಬ್ಬರು ನೆನೆಸ್ಕೊಳ್ಳೋಬೇಕು ಈ ರಾಜ್ಯದಲ್ಲಿ ಕೊಡುಗೆ ತುಂಬಾ ಅಪಾರ ಇವತ್ತು ಬೆಂಗಳೂರು ಆಗಿರ್ಬೋದು ಅವ್ರು ಮಾಡಿರೋ ಕೆಲಸಗಳು ಕಡಿಮೆ ಎಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತುಮಂತ ವ್ಯಕ್ತಿತ್ವ ಸೊ ಶಾಂತಿ ಆಶೀರ್ವಾದ ನಿಮ್ಮ ಜರ್ನಿ ಸಜೆಸ್ಟ್ ಮಾಡಿದ್ರು ಅವರೆಲ್ಲ ಯಾವಾಗಲೂ ತುಂಬಾ ಒಳ್ಳೇದು ಎಲ್ಲರಿಗೂ ಒಳ್ಳೇದು ಬಯಸೋರು ಪ್ರೋಗ್ರೆಸ್ ಪ್ರೋಗ್ರೆಸ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಬೆಳವಣಿಗೆ ಯಾವಾಗಲೂ ಮಾಡ್ತಾ ಇದ್ರು ರೀತಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕ್ರಿಯೇಟಿವಿ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾ ಇದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ಇಡೀ ಕುಟುಂಬ ಸೊ ಕೊನೆಯಾಗ ಯಾವಾಗ ಭೇಟಿ ಆಗಿನ ಹಾ ತುಂಬ ಹಿಂದೆ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತೀನಿ ಅಷ್ಟೇ ಪರ್ಸನಲ್ ಆಗಿ ತುಂಬ ಕಳೆಯೋಕೆ ಆಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ અને મટારી હવે ઘરે રખેમાં હોય